ನಮಸ್ಕಾರ ವೀಕ್ಷಕರೇ, ಓಲೈಕೆ ಬ್ಯಾಕ್ ಫೈರ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಕೆಲ ದಿನಗಳಿಂದ ರಾಹುಲ್ ಗಾಂಧಿ ಈ ಬಗ್ಗೆ ಹೆಚ್ಚು ಮಾತಾಡ್ತಾ ಇರಲಿಲ್ಲ. ಆದ್ರೆ ಬಂಗಾಳದ ದೀದಿ ಯಾವ ಕಾರಣಕ್ಕೂ ಓಲೈಕೆಯಿಂದ ಹಿಂದೆ ಸರಿಯೋದಿಲ್ಲ ಅನ್ನೋ ದೊಡ್ಡ ಸಂದೇಶವನ್ನ ನೀಡಿದ್ದಾರೆ. ಕೋರ್ಟ್ ಆದೇಶವನ್ನೇ ಪ್ರಶ್ನೆ ಮಾಡಿರೋ ಮಮತಾ ಬ್ಯಾನರ್ಜಿ, ನ್ಯಾಯಾಲಯ ಏನೇ ಹೇಳಿದ್ರೂ ಪರವಾಗಿಲ್ಲ, ಒಬಿಸಿಯ ಮೀಸಲಾತಿಯನ್ನ ನಾನು ಮುಸ್ಲಿಮರಿಗೆ ಕೊಟ್ಟೇ ಕೊಡ್ತೀನಿ ಅಂತ ಸಮಾವೇಶದಲ್ಲಿ ಕೂಗಿ ಹೇಳಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗ್ತಾ ಇದ್ದು ಭಾರಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಇದಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸರಿಯಾಗಿ ತಿರುಗೇಟು ಕೊಟ್ಟಿದ್ದು, ಯಾವ ಕಾರಣಕ್ಕೂ ಸಂವಿಧಾನ ಉಲ್ಲಂಘನೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಗುಡುಗಿದ್ದಾರೆ. ಇನ್ನು ದೀದಿಯ ಈ ಓಪನ್ ಸ್ಟೇಟ್ಮೆಂಟ್ಗೆ ಅಸಲಿ ಕಾರಣ ಏನು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಹಾಗಿದ್ರೆ ಬಂಗಾಳದಲ್ಲಿ ಒಬಿಸಿ ಸಮುದಾಯದವರಿಗೆ ಅನ್ಯಾಯ ಆಗುತ್ತಾ? ದೀದಿಯ ಈ ನಡೆ ಹಿಂದಿರೋ ಅಸಲಿ ಕಾರಣ ಏನು? ಪ್ರಧಾನಿ ಮೋದಿ ಶಾ ಹೇಳ್ತಾ ಇರೋದೇನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಜಕಾರಣ ಅನ್ನೋದು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಕಿಂಚಿತ್ತೂ ಬೆಲೆಯೇ ಇಲ್ಲ ಅನ್ನೋ ಹಾಗಾಗಿದೆ. ಅಧಿಕಾರದ ಆಸೆಗೆ ಕೋರ್ಟ್ ಆದೇಶವನ್ನೇ ಪ್ರಶ್ನೆ ಮಾಡೋ ಹಂತಕ್ಕೆ ಮಮತಾ ಬ್ಯಾನರ್ಜಿ ಬಂದು ನಿಂತಿದ್ದಾರೆ. ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ ಅನ್ನೋದನ್ನ ಹೇಳಿದ್ದು, ಅದನ್ನ ಕೋಲ್ಕತ್ತಾ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಆದ್ರೆ ಆ ತೀರ್ಪಿಗೆ ಸವಾಲ್ ಹಾಕಿರೋ ದೀದಿ, ಯಾರು ಏನೇ ಹೇಳಿದ್ರೂ ನಾನು ಒಬಿಸಿ ಸಮುದಾಯಗಳ ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಟ್ಟೇ ಕೊಡ್ತೀನಿ ಅಂತ ಶಪಥಗೈದಿದ್ದಾರೆ. ಅಲ್ಲದೆ ಈ ತೀರ್ಪು ನೀಡಿದ್ದು ಕೋರ್ಟ್ ಆಗಿದ್ರು ಇಲ್ಲೂ ಬಿಜೆಪಿಯನ್ನ ಎಳೆದು ತಂದಿದ್ದಾರೆ ದೀದಿ. ಒಬ್ಬರು ಜಡ್ಜ್ ಹೇಳ್ತಾರೆ ನಾನು RSS ನಲ್ಲಿದ್ದೆ ಅಂತ, ಇನ್ನೊಬ್ಬರು ಜಡ್ಜ್ ಬಿಜೆಪಿ ಸೇರಿದ್ದಾರೆ. ಇವರೆಲ್ಲರೂ ಬಿಜೆಪಿ ಪರ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದ್ರೆ ಯಾರು ಏನೇ ಮಾಡಿದ್ರೂ ಒಬಿಸಿ ಮೀಸಲಾತಿ ಮುಸ್ಲಿಮರಿಗೆ ಹೋಗೋದನ್ನ ತಪ್ಪಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿರೋ ದೀದಿ ಯಾವುದಕ್ಕೂ ಸೇಫ್ಟಿಗೆ ಇರ್ಲಿ ಅಂತ ನಾನು ಹೈಕೋರ್ಟ್ ಅನ್ನ ಗೌರವಿಸ್ತೇನೆ ಅಂತಲೂ ಹೇಳಿದ್ದಾರೆ. ಆದ್ರೆ ಇದು ಹಾಸ್ಯಾಸ್ಪದ ಅನ್ನೋ ಹಾಗಾಗ್ತಾ ಇದೆ. ಇನ್ನು ದೀದಿ ಹೇಳಿಕೆ ಖಂಡಿಸಿರೋ ಪ್ರಧಾನಿ ಮೋದಿ ದೊಡ್ಡ ಸಮಾವೇಶದಲ್ಲಿ ಕಿಡಿಕಾರಿದ್ದಾರೆ. 2010ರಲ್ಲಿ ಮುಸ್ಲಿಮರನ್ನ ಓಲೈಸೋದಕ್ಕೆ ಮಮತಾ ಸರ್ಕಾರ ಅವರಿಗೆ ಒಬಿಸಿ ಮೀಸಲಾತಿ ನೀಡಿತ್ತು. ಆದ್ರೆ ಬಳಿಕ ಪಶ್ಚಿಮ ಬಂಗಾಳದಲ್ಲಿ ನೀಡಲಾದ ಒಬಿಸಿ ಮೀಸಲಾತಿಯನ್ನ ಹೈಕೋರ್ಟ್ ರದ್ದುಪಡಿಸಿದೆ. ಈಗ ಇಂಡಿ ಮೈತ್ರಿಕೂಟ ಕೋಲ್ಕತ್ತಾ ಹೈಕೋರ್ಟ್ಗೆ ತಪರಾಕಿ ಹಾಕ್ತಾ ಇದೆ. ಒಬಿಸಿ ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಟ್ಟೆ ಕೊಡ್ತೀವಿ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ. ವೋಟ್ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ ಹದ್ದು ಮೀರಿದೆ. ಇದೇ ಖಾನ್ ಮಾರ್ಕೆಟ್ ಗ್ಯಾಂಗ್ ಮಧ್ಯಮ ವರ್ಗದವರ ಹಣದ ಮೇಲೆ ಕಣ್ಣಿಟ್ಟಿರೋದು, ಅದನ್ನೆಲ್ಲ ಕಿತ್ತು ಮುಸ್ಲಿಮರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇರೋದು, ಸರ್ಕಾರದ ಜಾಗಗಳನ್ನ ಬೇಕಾಬಿಟ್ಟಿ ವಕ್ಫ್ ಬೋರ್ಡ್ಗೆ ಬರೆದುಕೊಟ್ಟು ವೋಟ್ ಕೇಳ್ತಾ ಇರೋದು, ಬಜೆಟ್ ಅಲ್ಲಿ 15% ಒಂದು ಸಮುದಾಯಕ್ಕೆ ಮಾತ್ರ ಮೀಸಲಿಡ್ತೀವಿ ಅಂತ ಹೇಳ್ತಾ ಇರೋದು, ಧರ್ಮದ ಆಧಾರದಲ್ಲಿ ಬ್ಯಾಂಕ್ ಸಾಲದ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಅಧಿಕಾರ ಸಿಗುತ್ತೆ ಅಂದ್ರೆ ಇವರು ಏನು ಮಾಡೋದಕ್ಕೂ ಹೆಸೋದಿಲ್ಲ. ಆದ್ರಿಂದ ಎಚ್ಚರಿಕೆಯಿಂದಿರಿ ಅಂತ ತಿಳಿಸಿದ್ದಾರೆ.
ಇನ್ನು ಇದೇ ವಿಚಾರದಲ್ಲಿ ಗುಡುಗಿರೋ ಗೃಹ ಸಚಿವ ಅಮಿತ್ ಶಾ, ದೀದಿ ಏನೇ ಮಾಡಿದ್ರೂ ಹೈಕೋರ್ಟ್ ಆದೇಶ ಉಲ್ಲಂಘನೆ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಸವಾಲ್ ಹಾಕಿದ್ದಾರೆ. ಕೇವಲ ವೋಟ್ಗಾಗಿ ದೀದಿ ಈ ಮಾತು ಹೇಳ್ತಾ ಇರೋದು. ಯಾಕಂದ್ರೆ ಯಾವ ಸರ್ವೆ ನಡೆಸದೆ 118 ಮುಸ್ಲಿಂ ಸಮುದಾಯಗಳಿಗೆ ಬೇಕಾಬಿಟ್ಟಿ ಮೀಸಲಾತಿ ಕೊಡ್ತಾರೆ ಅಂದ್ರೆ ಅದಕ್ಕೆ ಅರ್ಥವೇನು? ಹಿಂದುಳಿದ ವರ್ಗದಿಂದ ಮೀಸಲಾತಿ ಕಿತ್ತುಕೊಂಡು ಮುಸ್ಲಿಮರಿಗೆ ನೀಡಿ ಅಧಿಕಾರ ಹಿಡಿಬೇಕು ಅನ್ನೋದು ಮಮತಾ ಉದ್ದೇಶ. ಅದು ಫಲಿಸೋದಿಲ್ಲ ಅಂತ ಅಮಿತ್ ಶಾ ಹೇಳಿದ್ದಾರೆ. ಈಗ ವಿಷಯ ಏನಂದ್ರೆ, ಈ ಆರೋಪ ಪ್ರತ್ಯಾರೋಪಗಳನ್ನ ಆಚೆಗಿಟ್ರು ದೀದಿ ಇಂಥ ಮಾತನ್ನ ಧೈರ್ಯವಾಗಿ ಹೇಳ್ತಾರೆ ಅಂದ್ರೆ ಅದರ ಒಳಾರ್ಥ ಏನಿರಬಹುದು ಅನ್ನೋ ಚರ್ಚೆ ಆಗ್ತಾ ಇದೆ. ದೀದಿ ಸಮಾವೇಶ ಅಂದ್ರೆ ಅಲ್ಲಿ ಬಂದವರೆಲ್ಲ 100ಕ್ಕೆ 100 ಮುಸ್ಲಿಮರೇನಲ್ಲ, ಹಿಂದೂಗಳು ಇರ್ತಾರೆ. ಅವರ ಮುಂದೆಯೇ ಅವರಿಂದ ಕಿತ್ತು ಇನ್ನೊಬ್ಬರಿಗೆ ಕೊಡ್ತೀವಿ ಅಂದ್ರೂ ದೀದಿ ಬೆನ್ನಿಗೆ ನಿಲ್ತಾರೆ ಅಂದ್ರೆ ಒಂದೇ ಅವರು ಅನಕ್ಷರಸ್ಥರಾಗಿರ್ಬೇಕು, ಇಲ್ಲ ಪ್ರತಿ ವೋಟ್ಗೂ ದೊಡ್ಡ ಮಟ್ಟದಲ್ಲಿ ಹಣ ನೀಡ್ತಾ ಇರ್ಬೇಕು, ಇಲ್ಲ ವೋಟಿಂಗ್ ದಿನ ದೀದಿಗೆ ವೋಟ್ ಹಾಕ್ಬೇಕು ಅನ್ನೋ ಒತ್ತಡ ಇರಬಹುದು. ಇದು ಇಲ್ಲ ಅಂದ್ರೆ ಈಗಾಗ್ಲೇ ದೀದಿ ಮೇಲೆ ಇರೋ ಆರೋಪ ಏನಂದ್ರೆ ವೋಟ್ ಹಾಕಿಲ್ಲ ಅಂದ್ರೆ ರೌಡಿಗಳನ್ನ ಬಿಟ್ಟು ಧಮಕಿ ಹಾಕಿಸೋದು, ಹಲ್ಲೆ ನಡೆಸೋದು ಗ್ಯಾರಂಟಿ ಅಂತ. ಆದ ಕಾರಣ ಇವರೆಲ್ಲ ಹೆದರಿ ದನಿ ಏರಿಸ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದು ಅಲ್ಲದೆ ಈ ಬಾರಿ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದು ಸಂದೇಶ್ ಖಾಲಿಯ ಇನ್ಸಿಡೆಂಟ್ ಬಳಿಕ ಎಲ್ಲರೂ ದೀದಿಯಿಂದ ದೂರ ಆಗ್ತಾ ಇದ್ದಾರೆ. ಈ ಹೊತ್ತಲ್ಲಿ ತೃಣಮೂಲ ಕಾಂಗ್ರೆಸ್ಗೆ ಮುಖ್ಯವಾಗುವುದು ಮುಸ್ಲಿಂ ವೋಟ್ಗಳು ಮಾತ್ರ. ಹಿಂದೂ ವೋಟ್ಗಳು ಬೇರೆ ಬೇರೆ ಪಕ್ಷಕ್ಕೆ ಡೈವರ್ಟ್ ಆಗೋದು ಗ್ಯಾರಂಟಿ. ಎಲ್ಲಾ ಹಿಂದೂಗಳು ಬಿಜೆಪಿಗೆ ವೋಟ್ ಹಾಕೋದಿಲ್ಲ, ಎಲ್ಲಾ ಪಕ್ಷಗಳಿಗೂ ವೋಟ್ ಹಾಕ್ತಾರೆ. ಬೈದ್ರು, ವಂಚಿಸಿದ್ರು, ಬಾಯಿಗೆ ಬಂದಂತೆ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ್ರು ಕಾಂಗ್ರೆಸ್ ಹಾಗೂ ಟಿಎಂಸಿಗೆ ಹಿಂದೂಗಳ ವೋಟ್ ಬಿದ್ದೇ ಬೀಳುತ್ತೆ. ಆದ್ರೆ ಮುಸ್ಲಿಮರು ಹಾಗಲ್ಲ, ಅವರಲ್ಲಿ ಒಗ್ಗಟ್ಟಿದೆ, ಅವರಲ್ಲಿ ಸ್ವಾಭಿಮಾನ ಇದೆ. ಅಲ್ಲದೆ ಯಾರೂ ಕೂಡ ವೋಟಿಂಗ್ ಮಿಸ್ ಮಾಡೋದಿಲ್ಲ. ಒಬಿಸಿಗಳ ಮೀಸಲಾತಿ ತೆಗೆದ್ರೆ ಹೆಚ್ಚು ಅಂದ್ರೆ ಕೆಲವರು ಗಲಾಟೆ ಮಾಡಬಹುದು, ಆದ್ರೆ ಕಾಲಕ್ರಮೇಣ ಅದು ಸರಿಯಾಗುತ್ತೆ. ಆದ್ರೆ ಮುಸ್ಲಿಮರಿಗೆ ಮೀಸಲಾತಿ ನೀಡದೇ ಇದ್ರೆ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಈ ವಿಷಯದಲ್ಲಿ ಹುಡುಗಾಟ ಆಡಬಾರದು ಅಂತ ನ್ಯಾಯಾಲಯವನ್ನ, ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನ ಎಲ್ಲವನ್ನ ಎದುರು ಹಾಕಿಕೊಂಡು ದೀದಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಈ ಬಾರಿ ಟಿಎಂಸಿಗಿಂತ ಬಿಜೆಪಿ ಹೆಚ್ಚು ಸೀಟ್ ಗಳಿಸುತ್ತೆ ಅಂತ ಸರ್ವೆಗಳು ಹೇಳ್ತಾ ಇವೆ. ಈಗ ಕೈಕಟ್ಟಿ ಕೂತ್ರೆ ಹೀನಾಯ ಸೋಲಾಗೋದು ಗ್ಯಾರಂಟಿ ಅನ್ನೋ ನಿಟ್ಟಿನಲ್ಲಿ ಈ ನಿಲುವು ತೆಗೆದುಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ನಿಮಗೆ ನೆನಪಿರ್ಬೋದು, ಸಿಎಎ ಹಾಗೂ ಎನ್ಆರ್ಸಿಯನ್ನ ವಿಪಕ್ಷಗಳು ಬಲವಾಗಿ ವಿರೋಧಿಸ್ತಾ ಇವೆ ಅನ್ನೋದು. ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳು ಇದನ್ನ ವಿರೋಧಿಸ್ತಾ ಇರೋದಕ್ಕೆ ನಾನಾ ಕಾರಣಗಳಿವೆ. ರಾಜಕೀಯವಾಗಿ ಹಿನ್ನಡೆ ಆಗುತ್ತೆ ಅನ್ನೋ ಸಲುವಾಗಿ ಜನರಲ್ಲಿ ಗೊಂದಲ ಮೂಡಿಸಿ ಜನರನ್ನ ದಂಗೆ ಎಬ್ಬಿಸೋ ಪ್ರಯತ್ನ ನಡೆದಿದೆ ಅನ್ನೋದು ಗೊತ್ತೇ ಇದೆ. ಆದ್ರೆ ಕೇಂದ್ರ ಸರ್ಕಾರದ ಈ ಕಾಯ್ದೆಗಳಿಂದ ದೊಡ್ಡ ಹೊಡೆತ ಬೀಳೋದು ಬಂಗಾಳದ ದೀದಿಗೆ. ಅದಕ್ಕಾಗಿ ಈಗ ಮೀಸಲಾತಿ ಬಗ್ಗೆ ಓಪನ್ ಸ್ಟೇಟ್ಮೆಂಟ್ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಅದು ಹೇಗಂದ್ರೆ, ಬಂಗಾಳದಲ್ಲಿರೋ ಎಲ್ಲಾ ಪ್ರಜೆಗಳು ಬಂಗಾಳದವರಲ್ಲ, ಅಲ್ಲಿ ಬಾಂಗ್ಲಾದವರ ಸಂಖ್ಯೆಯು ದೊಡ್ಡ ಮಟ್ಟದಲ್ಲಿದೆ ಅಂತ ಹೇಳಲಾಗುತ್ತೆ. ರೋಹಿಂಗ್ಯಾ ಮುಸ್ಲಿಮರನ್ನು ಒಳಗೆ ಬಿಟ್ಕೊಂಡಿದ್ದಾರೆ ಅನ್ನೋ ದೊಡ್ಡ ದೊಡ್ಡ ಆರೋಪಗಳಿವೆ. ಇವರಿಗೆಲ್ಲ ಐಡಿ ಕಾರ್ಡ್, ಆಧಾರ್ ಕಾರ್ಡ್ ಮಾಡಿಸಿಕೊಟ್ರೆ ಮುಗೀತು, ಯಾವತ್ತೂ ವೋಟಿಂಗ್ ಮಿಸ್ ಮಾಡೋದಿಲ್ಲ. ಆದ್ರಿಂದ ಎಷ್ಟೇ ಜನರು ಅಕ್ರಮವಾಗಿ ನುಸುಳಿ ಬಂದ್ರೂ ಬಂಗಾಳದಲ್ಲಿ ವ್ಯವಸ್ಥೆ ಇದೆ ಅಂತ ಹೇಳಲಾಗುತ್ತೆ. ಈ ಹೊತ್ತಲ್ಲಿ ದೀದಿ ಮೀಸಲಾತಿ ಬಗ್ಗೆ ಇಷ್ಟೊಂದು ಓಪನ್ ಆಗಿ ಮಾತಾಡಿರೋದನ್ನ ನೋಡ್ತಾ ಇದ್ರೆ ಬಂಗಾಳದಲ್ಲಿ ದೊಡ್ಡ ಮಟ್ಟದಲ್ಲಿ ಮುಸ್ಲಿಂ ಜನಸಂಖ್ಯೆ ಇರಬಹುದು ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನುಳಿದಿರೋ ಎರಡು ಹಂತಗಳ ಮತದಾನದಲ್ಲಿ ಬಂಗಾಳದ ಕೆಲ ಕ್ಷೇತ್ರಗಳಲ್ಲೂ ವೋಟಿಂಗ್ ಆಗ್ತಾ ಇದೆ. ದೀದಿ ಹೇಳಿಕೆ ಕೇಳ್ತಾ ಇದ್ರೆ ಆ ಕ್ಷೇತ್ರಗಳೆಲ್ಲವೂ ಮುಸ್ಲಿಂ ಪ್ರಾಬಲ್ಯ ಇರೋ ಕ್ಷೇತ್ರಗಳು ಅಂತ ಅಂದಾಜಿಸಲಾಗ್ತಾ ಇದೆ. ಕಳೆದ ಬಾರಿ ವೀಲ್ ಚೇರ್ನಲ್ಲಿ ಬಂದಾಗ ದೊಡ್ಡ ಸುದ್ದಿ ಆದ್ರೂ ಇದು ನಾಟಕ ಅನ್ನೋದು ಜನರಿಗೆ ಗೊತ್ತಾಗಿತ್ತು. ಈ ಬಾರಿ ಹಣೆಗೆ ಪೆಟ್ಟು ಮಾಡಿಕೊಂಡ್ರು ಯಾರೂ ಅಯ್ಯೋ ಪಾಪ ಅಂತ ಹೇಳಲಿಲ್ಲ. ಆದ್ರಿಂದ ಈಗ ಇಂಥ ನಾಟಕಗಳು ವರ್ಕ್ ಆಗಲ್ಲ ಅನ್ನೋದು ಗೊತ್ತಾಗಿದೆ. ಈಗೇನಿದ್ರೂ ಧರ್ಮದ ಆಧಾರದಲ್ಲಿ ಜನರನ್ನ ಡಿವೈಡ್ ಮಾಡಿ ಓಲೈಕೆ ಮಾಡೋದು ಸರಿಯಾದ ಮಾರ್ಗ ಅಂತ ದೀದಿ ಹೀಗೆ ಮಾಡಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ದೀದಿ ಮಾಡ್ತಾ ಇರೋದು ವರ್ಕೌಟ್ ಆಗುತ್ತಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಈಗಾಗಲೇ ಆಡಳಿತ ವಿರೋಧಿ ಅಲೆ ತಾರಕಕ್ಕೇರಿದ್ದು ನೊಂದ ಮಹಿಳೆಯರೇ ದೀದಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಸಂದೇಶ್ ಕಾಳಿಯ ಕ್ರಿಮಿನಲ್ ಶಹಜಹಾನ್ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದ ದೀದಿ ಅವನನ್ನ ಬಚಾವ್ ಮಾಡೋದಕ್ಕೆ ಎಷ್ಟೆಲ್ಲಾ ಪ್ರಯತ್ನ ಪಟ್ಟಿದ್ರು ಅನ್ನೋದನ್ನ ಬಂಗಾಳದ ಜನತೆ ನೋಡಿದೆ. ಆದ್ರಿಂದ 2024ರ ಚುನಾವಣೆ ದೀದಿ ಪಾಲಿಗೆ ಮರೆಯಲಾಗದ ಪಾಠ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇದಿಷ್ಟೇ ಅಲ್ಲ, ಬಂಗಾಳದಲ್ಲಿ ದೀದಿ ಸರ್ವಾಧಿಕಾರದ ಬಗ್ಗೆಯೂ ದೊಡ್ಡ ದೊಡ್ಡ ಆರೋಪಗಳಿವೆ. ಇತ್ತೀಚೆಗೆ ಯಾರೋ ಒಬ್ಬ ಮೀಮ್ ಶೇರ್ ಮಾಡಿದ್ದಕ್ಕೆ ಆತನ ವಿರುದ್ಧ ಸೈಬರ್ ಪೊಲೀಸರು ನೋಟಿಸ್ ನೀಡಿ ಆಕ್ಷನ್ ತೆಗೆದುಕೊಂಡಿದ್ರು. ಮಾತಾಡೋ ಸ್ವಾತಂತ್ರ್ಯವೇ ಜನರಿಗಿಲ್ಲ ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿಯಾಗಿತ್ತು. ಆದ್ರಿಂದ ಇದೆಲ್ಲವನ್ನ ಗಮನಿಸ್ತಾ ಇರೋ ಯುವಜನತೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ದೀದಿ ನೀಡಿರೋ ಆಫರ್ ಒಂದು ಧರ್ಮಕ್ಕೆ ಗಿಫ್ಟ್ ಆಗಿದ್ರೆ ಹಿಂದುಳಿದವರು ಹಾಗೂ ಬಡವರಿಗೆ ದ್ರೋಹವಾಗ್ತಾ ಇದೆ. ಇದಕ್ಕೆ ಬಂಗಾಳದ ಜನತೆ ಹೇಗೆ ಉತ್ತರ ನೀಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.